ಶ್ರೀ ಗುರುದೇವ್. ಕುಂಭರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಏನೆಲ್ಲ ಬದಲಾವಣೆಗಳಿದೆ ಮತ್ತೆ ನಿಮಗೆ ಈ ತಿಂಗಳು ಅದೃಷ್ಟ ಕೈ ಹಿಡಿಯುತ್ತಾ, ಜೊತೆಗೆ ನೀವು ಯಾವ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಕುಂಭರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಿನಲ್ಲಿ ಗುರು ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ದೈವಬಲ ನಿಮಗೆ ಅತಿ ಹೆಚ್ಚಾಗಿ ಈ ತಿಂಗಳು ಕಂಡುಬರುತ್ತೆ. ಯಾವುದೇ ಕೆಲಸದಲ್ಲೂ ಯಶಸ್ಸನ್ನ ಸಾಧಿಸುತ್ತೀರಿ. ಮತ್ತೆ ಕುಟುಂಬದಲ್ಲಿ ಸಂತೋಷ, ಕೀರ್ತಿ, ಪ್ರತಿಷ್ಠೆ, ಸಮಾಜದಲ್ಲಿ ಒಳ್ಳೆಯ ಗೌರವ ಮತ್ತೆ ಒಂದು ಒಳ್ಳೆಯ ಹೆಸರು ಗಳಿಸುವಂತ ಕೆಲಸಗಳನ್ನ ಮಾಡುತ್ತೀರಿ. ವ್ಯಾಪಾರದಲ್ಲಿ ಲಾಭ, ಸಂತಾನದ ಅಪೇಕ್ಷಿತ ದಂಪತಿಗಳಿಗೆ ಈ ತಿಂಗಳು ಸಂತಾನ ಭಾಗ್ಯ ಆಗುವ ಸಾಧ್ಯತೆಗಳಿದೆ. ವಿವಾಹ ಯೋಗ ಕೂಡಿ ಬರಲಿದೆ. ಇನ್ನು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರವನ್ನು ಮಾಡುವುದರಿಂದ, ನಿಮ್ಮ ರಾಶಿಯಿಂದ ಮೀನರಾಶಿಗೆ ಅಂದರೆ ಶನಿ ಸಂಚಾರ ಮಾಡುವುದರಿಂದ ಅಧಿಕ ಧನವ್ಯಯ, ಕುಟುಂಬದಲ್ಲಿ ಒಂದಿಷ್ಟು ಕಿರಿಕಿರಿ, ಸಾಲಗಾರರ ಕಿರಿಕಿರಿ, ಇವುಗಳಲ್ಲಿ ಒಂದಿಷ್ಟು ತೊಂದರೆಗಳು ಕಂಡುಬರುತ್ತೆ. ಹುಷಾರಾಗಿರಿ. ಇನ್ನು ಆರ್ಥಿಕವಾಗಿ ಅನುಕೂಲವಾಗುವುದರಿಂದ ಹಣಕಾಸಿನ ಸಮಸ್ಯೆಗಳು ಕಡಿಮೆ ಇರುತ್ತದೆ. ಅಗತ್ಯವಿಲ್ಲದ ವಸ್ತುಗಳನ್ನು ಖರೀದಿಸಬೇಡಿ. ನೀವು ಆಡುವ ಮಾತುಗಳ ಬಗ್ಗೆ ಸ್ವಲ್ಪ ಗಮನ ಇರಲಿ. ಕೆಲಸ ಕಾರ್ಯಗಳು ಸರಿಯಾಗಿ ನಡೆಯಬೇಕಾದರೆ ನೀವು ವೈಯಕ್ತಿಕ ಗಮನವನ್ನ ಕೊಡಬೇಕಾಗುತ್ತೆ. ಇಲ್ಲವಾದರೆ ಯಾರಾದರೂ ಪ್ರಭಾವಿ ವ್ಯಕ್ತಿಗಳ ಸಹಾಯ ಪಡೆಯಬೇಕು. ಇನ್ನು ಉದ್ದಿಮೆಗಳಲ್ಲಿ ಏನಾದರೂ ಒಂದು ಒಂದು ಸಮಸ್ಯೆಗಳು ಕಂಡುಬರುತ್ತೆ. ಇದೇ ರೀತಿ ಕುಂಭರಾಶಿಯವರಿಗೆ ಅದೃಷ್ಟ ಕೈ ಹಿಡಿಯಲು ದುರ್ಗಾದೇವಿಗೆ ದೀಪಾರಾಧನೆ ಮಾಡ್ತಾ ಬನ್ನಿ. ಇನ್ನು ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.